ಹಾಗಾಗಿ ನೋಡಿ, maida ದಿಂದ ಮಾಡಿದ್ದು ಈ ರುಮಾಲ್ ರೊಟ್ಟಿ ಅಂತ ಹೇಳ್ತಾರೆ ನೋಡಿ, ಹಾರಿಸಿ ಹಾರಿಸಿ ಮಾಡ್ತಾರಲ್ಲ, ಅದು ಮಾಡ್ತಾರೆ.
ಹಬ್ಬಗಳಲ್ಲೆಲ್ಲ ನಾವು ಜಾಸ್ತಿ.
ಅದು ಅಂಟು ಪದಾರ್ಥ, ಅದು ಅಂಟು, ಅದನ್ನು ಗ್ಲುಟಿನ್ ಅಂತ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಆಹಾರ ಮತ್ತು ಆರೋಗ್ಯ. ಈ ಆಹಾರ ಮತ್ತು ಆರೋಗ್ಯದ ಕುರಿತಾದ ವಿಚಾರ ವಿನಿಮಯದ ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕ ಸ್ವಾಗತ. ನಾನು ಅಕ್ಷಯ್ ಹೆಗ್ಡೆ ಮೊಳಹಳ್ಳಿ, ನಿವೃತ್ತ ಪ್ರಾಂಶುಪಾಲರಾಗಿ, ಸಂಶೋಧಕರಾಗಿ, ಶಿಕ್ಷಣ ತಜ್ಞರಾಗಿ, ಅದರಲ್ಲೂ ಕೇವಲ ಎರಡೇ ಎರಡು ವರ್ಷಗಳಲ್ಲಿ PhDಯನ್ನು ಮುಗಿಸುವ ಮೂಲಕ ದಾಖಲೆಯನ್ನು ಬರೆದವರು. ಅವರು ಬೇರೆ ಯಾರೂ ಅಲ್ಲ, doctor GH Prabhakara ಶೆಟ್ಟಿಯವರು. ಅವರೊಂದಿಗೆ ಒಂದಷ್ಟು ಹೊತ್ತುಗಳ ಕಾಲ ಆಹಾರ ಆರೋಗ್ಯದ ಕುರಿತಾದ ವಿಚಾರ ಮಂಥನಕ್ಕೆ ಸಾಕ್ಷಿಯಾಗುವ ಬನ್ನಿ. ನಮ್ಮ ವೀಕ್ಷಕರಿಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮಿಂದ ನಿರೀಕ್ಷಿಸ್ತಾ ಇದ್ದೇವೆ. ಅದರಲ್ಲಿ ಮೊದಲಿಗೆ ಈ ಆಹಾರ ಮತ್ತು ಆರೋಗ್ಯ ವಿಚಾರದಲ್ಲಿ ಅನೇಕ ನಮ್ಮ ಅನಾರೋಗ್ಯಗಳಿಗೆ ಬೇರೆ ಏನೂ ಕಾರಣ ಅಲ್ಲ, ನಮ್ಮ ಆಹಾರವೇ ಕಾರಣ ಅನ್ನುವಂತಹ ಅಂಶವನ್ನು ನಾವು ಕಾಣ್ತೇವೆ. ಅದ್ರ ಬಗ್ಗೆ ಸರ್ ತಮ್ಮ ಅಭಿಪ್ರಾಯ ಏನು?
ನಮ್ಮ ದೇಶ ಕೃಷಿ ಪ್ರಧಾನವಾದಂಥ ದೇಶ. ನಾವು ಕೃಷಿಯನ್ನೇ ಅವಲಂಬಿಸಿಕೊಂಡು ಇದ್ದವರು. ಆದರೆ ಇತ್ತೀಚಿನ ದಿನಗಳಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳ ಹುನ್ನಾರದಿಂದಾಗಿ ಹಾಗೂ ನಾವು ಹಣದ ಆಸೆಯಿಂದ ಕೃಷಿ ಮಾಡುವುದನ್ನೇ ಬಿಟ್ಟಿದ್ದೇವೆ. ಈಗ ನಾವು ಆರ್ಥಿಕ ಬೆಳೆಯನ್ನು ಬೆಳೀತಾ ಇದ್ದೇವೆ. ಈ ಆರ್ಥಿಕ ಬೆಳೆಯನ್ನು ಬೆಳಿಬೇಕಾದರೆ ಅದಕ್ಕೆ ಯಥೇಷ್ಟವಾಗಿ ರಾಸಾಯನಿಕ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಗಿಡವನ್ನು ಪೋಷಿಸುವಾಗ ಎಲ್ಲ ಹಂತಗಳಲ್ಲಿಯೂ ಕೂಡ ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕಲೇಬೇಕಾಗ್ತದೆ. ಅದರ ಪ್ರಯುಕ್ತ ಏನಾಯ್ತಂತ ಹೇಳಿದರೆ, ಈಗ ನಾವು ತಿನ್ನುವಂಥ ಎಲ್ಲ ಆಹಾರ ಪದಾರ್ಥಗಳಲ್ಲಿಯೂ ಕೂಡ ಈ ರಾಸಾಯನಿಕ ವಸ್ತುಗಳು ಕಂಡು ಬರ್ತಾ ಇದೆ. ಇದು ಈಗ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿದರೆ, ಒಬ್ಬ ಪೇಟೆಯಲ್ಲಿ ಒಬ್ಬ 20-25 ವರ್ಷ ಒಬ್ಬ ಹುಡುಗನನ್ನು ಪರೀಕ್ಷೆ ಮಾಡಿದಾಗ, ಅವನ ವೀರ್ಯವನ್ನು ಪರೀಕ್ಷೆ ಮಾಡಿದಾಗ, ಅಂದರೆ ಸ್ಪರ್ಮ್ ಕೌಂಟ್ ಅಂತ ಹೇಳ್ತೇವೆ, 100 ಇರಬೇಕಾದಲ್ಲಿ ಕೇವಲ 20 ಮಾತ್ರ ಇದೆ ಅಂತ ಹೇಳಿದರೆ ಆ ಯುವಕನಿಗೆ ಮುಂದಿನ ಪೀಳಿಗೆಯನ್ನು ಮಾಡುವಂಥ ಅವಕಾಶವೇ ಇಲ್ಲ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಅದಂತೂ ಹುಡುಗಿಯರು ಈಗ 10 ವರ್ಷಕ್ಕೆ ಋತುವತಿಯರಾಗ್ತಾ ಇದ್ದಾರೆ. ಈಗ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಪ್ರಕಾರ ಒಂದು ವರದಿ ಬಂದಿದೆ, ಹುಡುಗಿಯರು 8 ವರ್ಷಕ್ಕೆ ಮತ್ತು ಹುಡುಗರು 10 ವರ್ಷಕ್ಕೆ ಪ್ರೌಢಾವಸ್ಥೆಯನ್ನು ತಾಳ್ತಾ ಇದ್ದಾರೆ ಎನ್ನುವಂಥ ವರದಿ ಕೂಡ ಇದೆ. ಇದಕ್ಕೆ ಕಾರಣ ಏನು? ನಾವು ತಿನ್ನುವಂಥ ಆಹಾರ. ನಾವು ಮೊದಲು ಸೊಪ್ಪು ಯಥೇಷ್ಟವಾಗಿ ತಿಂತಾ ಇತ್ತು. ಅದು ಹೊಲೆಗದ್ದೆಗಳಲ್ಲಿ ಬೆಳೆದ ಸೊಪ್ಪನ್ನೇ ನಾವು ತಿಂತಾ ಇದ್ದೆವು. ಅದು ಯಾವುದಕ್ಕೂ ರಾಸಾಯನಿಕ ಅದರ ಹತ್ತಿರವೇ ಬಂದಿರಲಿಲ್ಲ. ದನ ಕರೆದ ಹಾಲನ್ನು ನಾವು ಕುಡಿತಾ ಇದ್ದೆವು. ಆದರೆ ಈಗ ದನವೇ ಇಲ್ಲ ನಮ್ಮ ಹತ್ರ.
ಈಗ ನಾವು ತರಕಾರಿಯನ್ನು ಬೆಳೆಯುವುದೇ ಇಲ್ಲ. ಈಗ ಬೆಳಿಗ್ಗೆ ಏನು ಮಾಡ್ತೇವೆ ನಾವು, ಬ್ರೇಕ್ಫಾಸ್ಟ್ ಮಾಡುವಾಗ ಮೊದಲು ನಾವು ಇಡ್ಲಿ ದೋಸೆಯನ್ನು ಹೆಚ್ಚಾಗಿ ತಿಂತಾ ಇದ್ದೆವು. ಈಗ ಇಡ್ಲಿ ದೋಸೆಯನ್ನು ತಿನ್ನುವವರೇ ಇಲ್ಲ. ಹಿಂದೆ ತಂಗಳನ್ನು ಮತ್ತು ಮೊಸರನ್ನು ತಿಂತಾಯಿದ್ರು. ಅದರಿಂದಾಗಿ ಅವರ ಆರೋಗ್ಯ ಎಷ್ಟು ಚೆನ್ನಾಗಿರ್ತಿತ್ತು. ಇದಕ್ಕೆ ಕಾರಣ ಏನಂತ ಹೇಳಿದರೆ, ಈ ಮೊಸರಿನಲ್ಲಿ ಬ್ಯಾಕ್ಟೀರಿಯಾ ಇದೆ. ನಮ್ಮ ಗಟ್ಟಿನಲ್ಲಿಯೂ ಕೂಡ, ಗಟ್ಟಂತ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಗಟ್ಟಂತ ಹೇಳಿದ್ದೇನೆ ಅನ್ನನಾಳ. ಅನ್ನನಾಳದಲ್ಲಿ ಸೂಕ್ಷ್ಮಜೀವಿಗಳಿವೆ. ಈ ಸೂಕ್ಷ್ಮಜೀವಿಗಳ ಬೆಳವಣಿಗೆಗೆ ಮೊಸರು ಅತೀ ಅಗತ್ಯ. ಅಥವಾ ಫರ್ಮೆಂಟೆಡ್, ಹುಳಿ ಬರಿಸಿದಂಥ ಪದಾರ್ಥ, ಇಡ್ಲಿ ಇರಬೇಕು, ದೋಸೆ ಅದನ್ನು ತಿಂದರೆ ಮಾತ್ರ ಗಟ್ಟಿನ ಆರೋಗ್ಯ ಸುಧಾರಿಸ್ತದೆ. ಇನ್ನು ನೀವು ಅಕ್ಕಿಯನ್ನು ತಿನ್ನುವುದರಿಂದ ಅದರಲ್ಲಿ ನಾರಿನಂಶ ಇದೆ. ನಾರು ಇರೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ ಡೈಜೆಷನ್, ಜೀರ್ಣಕ್ರಿಯೆಗೆ ಅದು ಬೇಕಾಗ್ತದೆ ಮತ್ತು ಮಲಬದ್ಧತೆ ನಿವಾರಣೆಗೂ ಕೂಡ ಅದು ಬೇಕಾಗ್ತದೆ. ಆದರೆ ಇವತ್ತು ಅಥವಾ ಇಂದಿನ ದಿನದಲ್ಲಿ ಮುಖ್ಯವಾಗಿ ಮಕ್ಕಳು, ಶಾಲೆಗೆ ಹೋಗುವಂಥ ಮಕ್ಕಳು, ಅವರಿಗೆ ಇಡ್ಲಿ ದೋಸೆ ಯಾವುದೂ ಬೇಡ.
ಸರ್, ಈಗ ನೀವು ಮೊಸರು ಅಂತ ಹೇಳಿದ್ರಿ, ಈ ರಾತ್ರಿಯ ವೇಳೆಯಲ್ಲಿ ಮೊಸರನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ, ಹೌದಾ ಸರ್ ಅದು?
ಈಗ ನಿಜವಾಗಿ ಇದೆಲ್ಲ ಹೇಳುವಂಥದ್ದಿದು ನೋಡಿ. ಮೊಸರು ಅಂತ ಹೇಳಿದರೆ ಮೊಸರಿನಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಯಾವುದೂ ಇಲ್ಲ. ಯಾಕಂತ ಹೇಳಿದರೆ ನಮ್ಮ ಗಟ್ಟಿನಲ್ಲಿ ಇರುವಂತಹದ್ದು ಬ್ಯಾಕ್ಟೀರಿಯಾ, ಬ್ಯಾಕ್ಟೀರಿಯಾಕ್ಕೆ ಬೇಕಾದದ್ದೇ ಇದು ಮೊಸರು. ಈಗ
ಆದ್ರೆ ಅದು ರಾತ್ರಿ ವೇಳೆಯಲ್ಲಿ ಮೊಸರು ತಿಂದ್ರೆ ಅದು ಹೃದಯಕ್ಕೆ ಏನೋ ಸಮಸ್ಯೆ?
ಏನಿಲ್ಲ, ಇದೆಲ್ಲ ಹೇಳುವಂಥದ್ದು. ಅದೆಲ್ಲ ಅದೇ ನಾನು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಅದರ ಬಗ್ಗೆ ವಿಶದವಾಗಿ ಹೇಳ್ತಾ ಇದ್ದೇನೆ ನಾನು. ಈಗ ಬೆಳಿಗ್ಗೆ ಆದ ಕೂಡಲೇ ನಮ್ಮ ಹುಡುಗರು ಏನು ಮಾಡ್ತಾರೆ ಅಂತ ಹೇಳಿದರೆ, ಕುರ್ಕುರಿ ತಿಂತಾರೆ, ಅಥವಾ ಕಾರ್ನ್ ಫ್ಲೆಕ್ಸ್ ತಿಂತಾರೆ, ನೂಡಲ್ಸ್ ತಿಂತಾರೆ, ಪಿಜ್ಜಾ ತಿಂತಾರೆ. ಹಾಗೆ ಮಣ್ಣು ಮಸಿ ಏನಾದರೂ ಅವರು ತಿಂತಾ ಇರ್ತಾರೆ. ಈಗ ನೂಡಲ್ಸ್ ಅಂದರೆ ಏನು ಅಂತ ನೀವು ಕೇಳ್ಬೋದು. ಈ ನೂಡಲ್ಸ್ ಅಂತ ಹೇಳಿದರೆ ನೋಡಿ, ಒಂದು maida ಹಿಟ್ಟು, maida ಹಿಟ್ಟಿಗೆ ಒಂದು ರಾಸಾಯನಿಕ ವಸ್ತುವನ್ನು ಬೆರೆಸ್ತಾರೆ. ಈಗ ಬ್ಲೀಚಿಂಗ್ ಪೌಡರ್ನಂಥ ಒಂದು ಪೌಡರನ್ನು ಹಾಕಿ ಅದರಿಂದ ನೂಡಲ್ಸ್ ಮಾಡ್ತಾರೆ ಅಥವಾ ಮ್ಯಾಗಿ ಅಂತ ಮಾಡ್ತಾರೆ. ಈ ಅಡ್ವರ್ಟೈಸ್ಮೆಂಟಲ್ಲಿ ಕೂಡ ಬಂದಿದೆ, ಮ್ಯಾಗಿ 2 ನಿಮಿಷದಲ್ಲಿ ರೆಡಿ ಅಂತ. ಶಾಲೆಗೆ ಬಂದ ಹುಡುಗರು ಬಿಸಿನೀರಿಟ್ಟು ಅದಕ್ಕೆ ಹಾಕಿ 2 ನಿಮಿಷದಲ್ಲಿ ಮ್ಯಾಗಿಯನ್ನು ತಿಂತಾರೆ. ಈಗ ನೂಡಲ್ಸ್ ಅಂದರೆ ಏನು ಅಂತ ಹೇಳಿದೆ ನಾನು. ಆದರೆ ಈ ನೂಡಲ್ಸನ್ನು ಮಾಡುವುದು ಹೇಗೆ? ಅದು maida ಹಿಟ್ಟು.
ಹಾ, ಎಲ್ಲರೂ maida maida ಅಂತ ಹೇಳ್ತೇವೆ, ನಾವು ಆ ಶಬ್ದವನ್ನ ಪದೇ ಪದೇ ಕೇಳ್ತಾ ಇರ್ತೇವೆ ಸರ್. ಆ maida ಅಂದ್ರೆ ಏನು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಸ್ವಲ್ಪ ಹೇಳಿ ಸರ್.
ಕರೆಕ್ಟ್, ಇದೊಂದು ಒಳ್ಳೆಯ ಪ್ರಶ್ನೆ. ಯಾಕಂತ ಹೇಳಿದರೆ ಎಲ್ಲರೂ maida maida ಅಂತ ಹೇಳ್ತಾರೆ, ಮೈದಾದಿಂದ ಮಾಡಿದ್ದು ಯಾರು ತಿನ್ನಬೇಡಿ ಅಂತ ಹೇಳ್ತಾರೆ. ಆದರೆ maida ಅಂದರೆ ಏನು ಅಂತ ಹೇಳೋದು ಖಂಡಿತವಾಗಿ ಹೆಚ್ಚಿನವರಿಗೆ ಗೊತ್ತಿಲ್ಲ. maida ಅಂತ ಹೇಳಿದರೆ ಏನೂ ಅಲ್ಲ, ಗೋಧಿ ಇದೆ, ಗೋಧಿಯಲ್ಲಿ ಹೊರ ಕವಚ ಇದೆ, ಅದನ್ನು ಹುಟ್ಟು ಅಂತ ಹೇಳ್ತಾರೆ. ಅನಂತರ ಮಧ್ಯಭಾಗದಲ್ಲಿದೆ ಒಂದು ಮಧ್ಯಭಾಗದಲ್ಲಿ ಭ್ರೂಣ ಅಂತ ಇದೆ, ಅದನ್ನು ಎಂಬ್ರಿಯೋ ಅಂತ ಹೇಳ್ತಾರೆ. ಇವೆರಡರ ಮಧ್ಯೆ ಇರುವ ಭಾಗ ಅದನ್ನು ಎಂಡೋಸ್ಪರ್ಮ್ ಅಂತ ಹೇಳ್ತಾರೆ, ಅದು ಅಂಟು ಪದಾರ್ಥ. ಹಾಗಾಗಿ ನೋಡಿ, ಮೈದಾದಿಂದ ಮಾಡಿದ್ದು ಈ ರುಮಾಲ್ ರೊಟ್ಟಿ ಅಂತ ಹೇಳ್ತಾರೆ ನೋಡಿ, ಹಾರಿಸಿ ಹಾರಿಸಿ ಮಾಡ್ತಾರಲ್ಲ ಅದು, ಮಾಡ್ತಾರೆ, ಅದು ಅಂಟು ಪದಾರ್ಥ, ಅದು ಅಂಟು, ಅದನ್ನು ಗ್ಲುಟಿನ್ ಅಂತ ಹೇಳ್ತಾರೆ.
ಹಬ್ಬಗಳಲ್ಲೆಲ್ಲ ನಾವು ಜಾಸ್ತಿ
ಅರ್ಥ ಆಯ್ತಲ್ಲ ನಿಮಗೆ? ಹೊಟ್ಟನ್ನು ಬೇರ್ಪಡಿಸಬೇಕು, ಇಲ್ಲಿ ಜರ್ಮನ್ನು ಬೇರ್ಪಡಿಸಬೇಕು, ಮಧ್ಯದಲ್ಲಿರುವಂಥದ್ದೇ ತಿರುಳು. ಈ ತಿರುಳು ಅಂತ ಹೇಳಿದರೆ ಅದು maida. ಈ ಮೈದಾದ ಬಣ್ಣ ಬಿಳಿಯಾಗಿರೋದಿಲ್ಲ ಅದು, ಯಾಕಂದರೆ ಅದರಲ್ಲಿ ಬೇಕಾದ ಎಲ್ಲ ಪೌಷ್ಟಿಕಾಂಶಗಳು ಅದರಲ್ಲಿದೆ, ಆ ಗ್ಲುಟಿನಲ್ಲಿ ಇದೆ. ಆದರೆ ಅದನ್ನು ಬ್ಲೀಚ್ ಮಾಡ್ತಾರೆ, ಅಂದರೆ ಬಿಳಿ ಮಾಡ್ತಾರೆ. ಅದಕ್ಕೆ ಒಂದು ರಾಸಾಯನಿಕ ವಸ್ತುವನ್ನು ಹಾಕ್ತಾರೆ. ಯಾವ ರಾಸಾಯನಿಕ ಅದು? ಬೆಂಜಾಯಿಲ್ ಪೆರಾಕ್ಸೈಡ್ ಅನ್ನುವಂಥ ಒಂದು ರಾಸಾಯನಿಕ ವಸ್ತುವನ್ನು ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡಿದಾಗ ಒಂದು ಬಿಳಿ ಬಣ್ಣ ಬರ್ತದೆ. ಅಂದರೆ ಸಂಸ್ಕರಿಸಿದಂತಹ ಗೋಧಿ, ಆ ಹಿಟ್ಟೇ maida ಹಿಟ್ಟು. ಈ maida ಹಿಟ್ಟಿನಲ್ಲಿ ಸಂಶೋಧನೆ ಮಾಡಿದಾಗ ಅದರಲ್ಲಿ ಏನೂ ಇರುವುದಿಲ್ಲ. ನಾನು ಮೊದಲು ಹೇಳಿದೆ, ಆ ಭಾಗದಲ್ಲಿ ಎಲ್ಲ ಫುಡ್ ಇದೆ ಅದರಲ್ಲಿ. ಈಗ ಬ್ಲೀಚ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ ಅದರಲ್ಲಿರುವ ಎಲ್ಲ ಪೋಷಕಾಂಶ ಹೋಗ್ತದೆ. ಯಾವ ವಿಟಮಿನ್ ಇರೋದಿಲ್ಲ, ಯಾವ ಮಿನರಲ್ಸು ಇರೋದಿಲ್ಲ, ಯಾವುದು ಪ್ರೋಟೀನ್ ಇರೋದಿಲ್ಲ, ಫ್ಯಾಟ್ ಇರೋದಿಲ್ಲ, ಜಸ್ಟ್ ಲೇಯರ್ ಆಫ್ ಕಾರ್ಬೋಹೈಡ್ರೇಟ್ ಮಾತ್ರ ಇರ್ತದೆ. ಅನಂತರ ಫೈಬರ್ಸು ಕೂಡ ಇರೋದಿಲ್ಲ ಅಂತ ಇದು ನಾನೇ ಹೇಳೋದಲ್ಲ. ಜೂನ್ 19, 2023ರಲ್ಲಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಇದು ರೆಕಾರ್ಡ್ ಆಗಿದೆ. ಅವರು ಹೇಳಿದ್ದಾರೆ ಮೈದಾದಲ್ಲಿ ಏನೂ ಇಲ್ಲ, it is bad for health ಅಂತ ಹೇಳ್ತಾರೆ. ಅನಂತರ ಈ ಮೈದಾಕ್ಕೆ ಇನ್ನೊಂದು ಕೆಮಿಕಲನ್ನು ಬೇರಿಸ್ತಾರೆ. ಯಾಕೆ? ರುಚಿ ಬರಬೇಕು, ರುಚಿ ಬರಬೇಕು. ರುಚಿ ಬರಬೇಕಾದ್ರೆ ಮೊನೋಸೋಡಿಯಂ ಗ್ಲುಟಾಮೇಟ್ ಅಂತ, ಅದನ್ನು ನೀವು ಚೈನೀಸ್ ರೆಸ್ಟೋರೆಂಟಿಗೆ ಹೋದರೆ ಗೊತ್ತಾಗುತ್ತೆ. ಅಲ್ಲಿ ಅಜೆನೊಮೆಟೊ ಅಂತ ಏನೋ ಒಂದು ಸೇರಿಸ್ತಾರೆ ನೋಡಿ, ಅದನ್ನು ತಿಂದರೆ ನಿಮಗೆ ಮತ್ತೂ ತಿನ್ನುವ ಮತ್ತೂ ತಿನ್ನುವ ಅಂತ ಆಗ್ತದೆ. ಅದು ನಿಮ್ಮ ನಾಲಿಗೆಯಲ್ಲಿರುವಂಥ ಟೇಸ್ಟ್ ಬಡ್ಡನ್ನು ಪ್ರಚೋದನೆ ಮಾಡ್ತದೆ, ಮತ್ತೂ ತಿನ್ನುವಂತ. ಆದರೆ ಅದು ಎಷ್ಟು ಕೆಮಿಕಲ್ ನೋಡಿ, ಮೈದಾವೇ ಕೆಮಿಕಲ್. ಯಾಕಂತ ಹೇಳಿದರೆ maida ಹಿಟ್ಟಿನಲ್ಲಿ ಯಾವ ಅಂಶವೂ ಇರುವುದಿಲ್ಲ. ಅಲ್ಲಿ ಬ್ಲೀಚ್ ಮಾಡುವುದು ಅದೊಂದು ಕೆಮಿಕಲ್, ಅನಂತರ ರುಚಿ ಬರಲಿಕ್ಕೆ ಇನ್ನೊಂದು ಕೆಮಿಕಲ್, ಫ್ಲೇವರ್ ಬರಲಿಕ್ಕೆ. ಫ್ಲೇವರ್ ಅಂತ ಹೇಳಿದರೆ ಗೊತ್ತುಂಟಲ್ಲ, ಅದೊಂಥರ ವಾಸನೆ, ಒಳ್ಳೆಯ ವಾಸನೆ ಬರ್ತದೆ ಮತ್ತು ರುಚಿ ಕೊಡ್ತದೆ, ಅದನ್ನು ತಿಂತಾರೆ. ಈ ಮೈದಾದಿಂದ ಮಾಡಿದ ನೂಡಲ್ಸನ್ನು ತಿಂದರೆ, ಮ್ಯಾಗಿಯನ್ನು ತಿಂದರೆ ಏನಾಗ್ತದೆ? ಏನೂ ಆಗೋದಿಲ್ಲ, ಡಯಾಬಿಟಿಸ್ ಬರ್ತದೆ ಅಷ್ಟೇ. ನಿಮಗೆ ಡಯಾಬಿಟಿಸ್ ಬೇಕಾ? ನೀವು ಮ್ಯಾಗಿಯನ್ನು ತಿನ್ನಬೇಕು. ಈಗ ಹೇಗೆ ಡಯಾಬಿಟಿಸ್ ಬರ್ತದೆ ಅಂತ ನೀವು ಕೇಳ್ಬೋದು.
ನೋಡಿ, ನಮ್ಮಲ್ಲಿ ಒಂದು ಪ್ಯಾಂಕ್ರಿಯಾಸ್ ಅಂತ ಇದೆ. ಅದನ್ನು ಮೇದೋಜೀರಕ ಗ್ರಂಥಿ ಅಂತ ನೀವು ಸಣ್ಣ ಕ್ಲಾಸಿನಲ್ಲಿ ಓದಿರ್ಬೋದು, ಮೇದೋಜೀರಕ ಗ್ರಂಥಿ. ಆ ಮೇದೋಜೀರಕ ಗ್ರಂಥಿಯಲ್ಲಿ ಒಂದು ಸ್ಪೆಷಲ್ ಕೋಶ ಇದೆ, ಜೀವಕೋಶ. ಅದಕ್ಕೆ ಐಲೆಟ್ಸ್ ಆಫ್ ಲ್ಯಾಗ್ರನ್ಸ್ ಅಂತ ಹೇಳ್ತಾರೆ. ಅದರಲ್ಲಿ ಬೀಟಾ ಸೆಲ್ಸ್ಗಳಿವೆ. ಈ ಬೀಟಾ ಸೆಲ್ನ ಕೆಲಸ ಏನಂತ ಹೇಳಿದರೆ ಇನ್ಸುಲಿನನ್ನು ಉತ್ಪತ್ತಿ ಮಾಡುವಂಥದ್ದು. ಯಾವಾಗ ನೀವು ಈ ಮೈದಾದಿಂದ ಮಾಡಿದ ಪದಾರ್ಥವನ್ನು ತಿಂತೀರಾ, ಈ ಬೀಟಾ ಸೆಲ್ಲುಗಳು ಇನ್ಸುಲಿನ್ನು ತಯಾರು ಮಾಡೋದನ್ನು ನಿಲ್ಲಿಸಿಬಿಡ್ತದೆ. ಆವಾಗ ಏನಾಗ್ತದೆ, ಸಕ್ಕರೆ ಅಂಶ ಎಲ್ಲ ಬ್ಲಡ್ಡಿಗೆ ಡೈರೆಕ್ಟಾಗಿ ಬರ್ತದೆ, ನಿಮಗೆ ಡಯಾಬಿಟಿಸ್ ಬರ್ತದೆ. ಆದ್ದರಿಂದ ಶಾಲಾ ಹೋಗುವ ಮಕ್ಕಳಿಗೆ ಸಣ್ಣ ಪ್ರಾಯದಲ್ಲಿ ಡಯಾಬಿಟಿಸ್ ಬರೋದು ಇದೇ ಮುಖ್ಯ ಕಾರಣ. ಇದನ್ನು ನೀವು ಅವಾಯ್ಡ್ ಮಾಡಬೇಕು.